ನಷ್ಟ ಪರಿಹಾರ ಧಾರಕನ ಹಕ್ಕುಗಳ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ನಷ್ಟ ಪರಿಹಾರ ಧಾರಕನ ಹಕ್ಕುಗಳು. ನಷ್ಟ ಪರಿಹಾರ ಧಾರಕ ತನ್ನ ನಷ್ಟ ಪರಿಹಾರಕನ ವಿರುದ್ಧ ಕೆಲವು ಹಕ್ಕುಗಳನ್ನು ಹೊಂದಿದ್ದಾನೆ. ಮೊದಲನೇದು, ಎಲ್ಲಾ ತರಹದ ಪರಿಹಾರವನ್ನು ಪಡೆಯುವ ಹಕ್ಕು. ಎಲ್ಲಾ ತರಹದ ಪರಿಹಾರವನ್ನು ಪಡೆಯುವ ಹಕ್ಕು. ಎರಡನೇದು, ಎಲ್ಲಾ ತರಹದ ವೆಚ್ಚಗಳನ್ನು ಪಡೆಯುವ ಹಕ್ಕು. ಮತ್ತು ಮೂರನೇದು, ಎಲ್ಲಾ ತರಹದ ಮೊತ್ತವನ್ನು ಪಡೆಯುವ ಹಕ್ಕುಗಳು. ಸೊ ಈ ಮೂರು ಹಕ್ಕುಗಳನ್ನು ನಾವು ಚರ್ಚಿಸುವಾಗ ಮೊದಲನೇದು ಎಲ್ಲಾ ತರಹದ ಪರಿಹಾರವನ್ನು ಪಡೆಯುವ ಹಕ್ಕು. ಸೊ ಇಲ್ಲಿ ಪರಿಹಾರ ಪಡೆಯುವ ಹಕ್ಕು ಯಾವಾಗ ಎಂದರೆ, ಒಂದು ವೇಳೆ ನಷ್ಟ ಪರಿಹಾರ ಧಾರಕನ ವಿರುದ್ಧ ಯಾವುದೇ ವ್ಯಕ್ತಿ ದಾವೆಯನ್ನು ಹೂಡಿದಾಗ ಆ ದಾವೆಯ ಕಾರಣಕ್ಕಾಗಿ ಒಂದು ವೇಳೆ ನಷ್ಟ ಪರಿಹಾರ ಧಾರಕನು ಆ ದಾವೆಗೆ ಸಂಬಂಧಪಟ್ಟಂತಹ ವ್ಯಕ್ತಿಗೆ ನಷ್ಟವನ್ನು ಪರಿಹಾರವನ್ನು ಕೊಟ್ಟಿದಾಗ ಆ ಎಲ್ಲ ಪರಿಹಾರವನ್ನು ನಷ್ಟ ಪರಿಹಾರ ಧಾರಕನು ನಷ್ಟ ಪರಿಹಾರಕನಿಂದ ಪಡೆಯುವ ಹಕ್ಕನ್ನು ಹೊಂದಿರುತ್ತಾನೆ. ನಾವು ಮೊದಲನೇ ಕ್ಲಾಸ್ನಲ್ಲಿ ಒಂದು ಎಕ್ಸಾಂಪಲ್ ನೋಡಿದ್ದೇವೆ. ಅ ಮತ್ತು ಬ ರೈಲ್ವೆ ಕಂಪನಿ ಹತ್ರ ತನ್ನ ಸರಕುಗಳನ್ನು ಪಡೆಯುವುದಕ್ಕೋಸ್ಕರ ಕೇಳ್ತಿರ್ತಾರೆ. ಆದರೆ ಇಲ್ಲಿ ಕಂಪನಿ ಬನಿಗೆ ಸರಕುಗಳನ್ನು ನೀಡುತ್ತದೆ. ಆ ಸರಕುಗಳನ್ನು ನೀಡುವುದಕ್ಕಿಂತ ಮುಂಚೆ ಬ ಕಡೆಯಿಂದ ಒಂದು ಇಂಡೆಮ್ನಿಟಿ ಬಾಂಡ್ ಅನ್ನು ಬರೆದುಕೊಂಡಿರುತ್ತದೆ. ಒಂದು ವೇಳೆ ಕನು ನಿಜವಾದ ಮಾಲೀಕನಾದರೆ ಬನು ಆ ಎಲ್ಲ ಕಂಪನಿಗೆ ಆಗಿದ ನಷ್ಟವನ್ನು ತುಂಬ ಕೊಡಬೇಕೆನ್ನುವುದು ಆ ಇಂಡೆಮ್ನಿಟಿ ಬಾಂಡ್ ನಲ್ಲಿ ಬರ್ತಿರ್ತದೆ. ಸೊ here ಈ ಒಂದು ಎಕ್ಸಾಂಪಲ್ ನಲ್ಲಿ ಕೂಡ ಒಂದು ವೇಳೆ ಬನು ರೈಲ್ವೆ ಕಂಪನಿ ವಿರುದ್ಧ ದಾವೆಯನ್ನು ಹೂಡಿದಾಗ ನ್ಯಾಯಾಲಯವನ್ನು ಪರಿಹಾರವನ್ನು ಕೊಡಬೇಕೆಂದು ನಿರ್ಣಯಿಸಿದಾಗ ರೈಲ್ವೆ ಕಂಪನಿ ಆ ಒಂದು ಕನಿಗೆ ಪರಿಹಾರ ಕೊಡಬೇಕಾಗುತ್ತದೆ. ಈ ಕೊಟ್ಟಿದ್ದ ಪರಿಹಾರ ಹಣವನ್ನು ರೈಲ್ವೆ ಕಂಪನಿ ಆಮೇಲೆ ಬನಿಂದ ಪಡೆಯುವ ಹಕ್ಕು ಹೊಂದಿರುತ್ತದೆ. ಈ ಎಕ್ಸಾಂಪಲ್ ನಾವು ನೋಡಿದಾಗ ಇಲ್ಲಿ ರೈಲ್ವೆ ಕಂಪನಿ ನಷ್ಟ ಪರಿಹಾರ ಧಾರಕನು, ಬನು ನಷ್ಟ ಪರಿಹಾರಕನು, ಕನು ರೈಲ್ವೆ ಕಂಪನಿಯ ವಿರುದ್ಧ ದಾವೆ ಹೂಡಿರುವ ವ್ಯಕ್ತಿ, ನಿಜವಾದ ಮಾಲೀಕನೆಂದು ದಾವೆ ಹೂಡಿದನು. ಸೊ ಇಲ್ಲಿ ರೈಲ್ವೆ ಕಂಪನಿ ನಷ್ಟ ಪರಿಹಾರ ಧಾರಕ ಆಗಿರುವುದರಿಂದ ಮೂರನೇ ವ್ಯಕ್ತಿಗೆ ಏನಾದರೂ ದಾವೆಯಲ್ಲಿ ಪರಿಹಾರ ಕೊಟ್ಟಿದ್ದರೆ ಅಂತ ಎಲ್ಲ ಪರಿಹಾರ ಕೊಟ್ಟಿದ್ದ ಪರಿಹಾರ ನಷ್ಟ ಪರಿಹಾರಕನಿಂದ ಪಡೆಯುವ ಹಕ್ಕು ಹೊಂದಿರುತ್ತಾನೆ. ಯಾಕೆಂದರೆ ಕಾಂಟ್ರಾಕ್ಟ್ ಆಫ್ ಇಂಡೆಮ್ನಿಟಿನಲ್ಲಿ ಅಥವಾ ನಷ್ಟ ಪರಿಹಾರ ಕರಾರುನಲ್ಲಿ ಇಬ್ಬರ ನಡುವೆ ಅದೇ ಒಪ್ಪಂದ ಆಗಿರುತ್ತದೆ. ನನ್ನ ವರ್ತನೆಯಿಂದ ಅಥವಾ ಇನ್ನೊಂದು ಯಾವುದೇ ಮೂರನೇ ವ್ಯಕ್ತಿ ವರ್ತನೆಯಿಂದ ಒಂದು ವೇಳೆ ನಿಮಗೆ ಏನಾದರೂ ಹಾನಿಯಾಗಿದ್ದರೆ ಆ ಹಾನಿಯನ್ನು ನಾನು ತುಂಬಿಕೊಳ್ಳುತ್ತೇನೆ, ಕೊಡುತ್ತೇನೆ ಅನ್ನೋದು ಒಪ್ಪಂದ. ಸೊ ಇಲ್ಲಿ ಮೂರನೇ ವ್ಯಕ್ತಿಯ ವರ್ತನೆಯಿಂದ ರೈಲ್ವೆ ಕಂಪನಿಗೆ ಹಾನಿಯಾಗಿದೆ. ಯಾಕಂದ್ರೆ ಮೂರನೇ ವ್ಯಕ್ತಿ ರೈಲ್ವೆ ಕಂಪನಿ ವಿರುದ್ಧ ದಾವೆಯನ್ನು ಹೂಡಿದ್ದಾನೆ ಮತ್ತು ನ್ಯಾಯಾಲಯ ಅವನಿಗೆ ಪರಿಹಾರ ಕೊಡಬೇಕಂತ ನಿರ್ಣಯ ಕೊಟ್ಟಿದೆ. ಸೊ ಅವಾಗ ರೈಲ್ವೆ ಕಂಪನಿ ಅವರಿಗೆ ಪರಿಹಾರ ನೀಡಬೇಕಾಗುತ್ತದೆ. ಈಗ ಇಂಥ ನೀಡಿದ ಎಲ್ಲಾ ಪರಿಹಾರಗಳನ್ನು ರೈಲ್ವೆ ಕಂಪನಿ ಬನ ವಿರುದ್ಧ ಅಥವಾ ಬ ನಿಂದ ಆ ಎಲ್ಲ ಪರಿಹಾರವನ್ನು ಪಡೆಯುವ ಹಕ್ಕು ಹೊಂದಿರುತ್ತಾರೆ. That is a ನಷ್ಟ ಪರಿಹಾರ ಧಾರಕನ ಮೊದಲನೇ ಮುಖ್ಯವಾಗಿರುವ ಹಕ್ಕು. ಅದೇ ರೀತಿಯಲ್ಲಿ ಎರಡನೇ ಹಕ್ಕುಗಳು ಬಗ್ಗೆ ಚರ್ಚಿಸಿದಾಗ ಎಲ್ಲಾ ತರಹದ ಖರ್ಚು ಅಥವಾ ವೆಚ್ಚಗಳು. ಸೊ ಈ ಖರ್ಚು ವೆಚ್ಚ ಎಂದರೆ ಒಂದು ವೇಳೆ ನಷ್ಟ ಪರಿಹಾರ ಧಾರಕನ ವಿರುದ್ಧ ಮೂರನೇ ವ್ಯಕ್ತಿ ದಾವೆ ಹೂಡಿದಾಗ ಅದನ್ನು ರಕ್ಷಿಸುವ ಆ ಒಂದು ದಾವೆಯನ್ನು ಪ್ರತಿವಾದಿಸುವಗೋಸ್ಕರ ಆಗಿರುವ ಖರ್ಚಾಗಿರಬಹುದು, ನ್ಯಾಯವಾದಿಗಳಿಗೆ ನೇಮಕ ಮಾಡುವ ಖರ್ಚಾಗಿರಬಹುದು. ಇಂಥ ಆ ದಾವೆಯನ್ನು ದಾವೆಗೆಗೋಸ್ಕರ ಮಾಡಿದ ಏನೇ ವೆಚ್ಚ ಖರ್ಚುಗಳು ಇದ್ದರೆ ಆ ಎಲ್ಲಾ ಖರ್ಚುಗಳನ್ನು ನಷ್ಟ ಪರಿಹಾರಕನ್ನ ಪಡೆಯುವ ಹಕ್ಕು ಇಲ್ಲಿ ನಷ್ಟ ಪರಿಹಾರ ಧಾರಕನಿಗೆ ಇರುತ್ತದೆ. ಅದೇ ರೀತಿಯಲ್ಲಿ ಒಂದು ವೇಳೆ ನಷ್ಟ ಪರಿಹಾರ ಧಾರಕನು ಆ ಮೂರನೇ ವ್ಯಕ್ತಿ ಮೇಲೆ ದಾವೆಯನ್ನು ಹೂಡಿದಾಗ ಆ ದಾವೆ ಹೂಡುವುದಕ್ಕೋಸ್ಕರ ಏನಾದರೂ ಖರ್ಚು ವೆಚ್ಚಗಳಾಗಿದ್ರು ಸಹ ಆ ಅಂಥ ಎಲ್ಲ ಖರ್ಚುಗಳು ಕೂಡ ಇಲ್ಲಿ ನಷ್ಟ ಪರಿಹಾರ ಧಾರಕನು ನಷ್ಟ ಪರಿಹಾರಕನಿಂದ ಪಡೆಯಬಹುದು. ಇದು ಎರಡನೇದು ಹಕ್ಕು. ಈಗ ಮೂರನೇ ಹಕ್ಕುಗಳ ಬಗ್ಗೆ ಚರ್ಚೆ ಮಾಡಿದಾಗ ಎಲ್ಲಾ ತರಹದ ಮೊತ್ತಗಳು ಅಂತ ಇದೆ. ಇಲ್ಲಿ ಈ ಎಲ್ಲಾ ತರಹದ ಮೊತ್ತಗಳು ಅಥವಾ ಮೊತ್ತಗಳು ಎಂದರೆ ಒಂದು ವೇಳೆ ದಾವೆ ಹೂಡಿದಾದ ನಂತರ ನಷ್ಟ ಪರಿಹಾರಧಾರಕನ ಮತ್ತು ಮೂರನೇ ವ್ಯಕ್ತಿಯ ನಡುವೆ ಒಂದು ಸಂಧಾನ ಆಗಿದರೆ ರಾಜಿ ಖುಷಿಯಿಂದ ಆ ಒಂದು ದಾವೆಯನ್ನು ಸಂಧಾನಗೊಳಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ಮೊತ್ತವನ್ನು ಕೊಡೋದು ನಿರ್ಧರಿಸಿದಾಗ ಅಂಥ ಕೊಟ್ಟಿದ್ದ ಮೊತ್ತವನ್ನು ಇಲ್ಲಿ ನಷ್ಟ ಪರಿಹಾರ ಧಾರಕನು ನಷ್ಟ ಪರಿಹಾರಕನಿಂದ ಪಡೆಯಬಹುದು. ಆದರೆ ಇಲ್ಲಿ ಒಂದು ಷರತ್ತು ಏನಂತಂದರೆ, ಆ ಮೊತ್ತವನ್ನು ಕೊಡಬೇಕಾದರೆ ಅದು ನಿಮ್ಮ ಆಗಿದ ಖರ್ಚಕ್ಕಿಂತ ಹೆಚ್ಚಿಗೆ ಆಗಿರ್ಬೋದು. ಸಂಧಾನ ಅಂದರೆ ಅದು ಸೆಟಲ್ಮೆಂಟ್ ಅಂತ ಹೇಳ್ತೀವಿ ಅಥವಾ ಕಾಂಪ್ರಮೈಸ್ ಅಂತ ಹೇಳ್ತೀವಿ. ಸೊ ಆ ಕಾಂಪ್ರಮೈಸ್ ನಮ್ಮ ಟೋಟಲ್ ಅಮೌಂಟ್ ಗಿಂತ ಕಡಿಮೆ ಇರಬೇಕು ಮತ್ತು ಅಂತ ಸಂಧಾನ ಮಾಡೋದಕ್ಕಿಂತ ಮುಂಚೆ ನಷ್ಟ ಪರಿಹಾರಕನ ಗಮನಿಗೆ ತರುವುದು ಮುಖ್ಯವಾಗಿ ವಿಷಯವಾಗಿದೆ. ನಷ್ಟ ಪರಿಹಾರಧಾರಕನು ಈ ವಿಷಯ, ಸಂಧಾನದ ವಿಷಯ ಮೊದಲು ನಷ್ಟ ಪರಿಹಾರಕನ ಗಮನಕ್ಕೆ ತರಬೇಕು. ಅದಾದ ನಂತರ ಆ ಸಂಧಾನ ಮಾಡಬೇಕು. ಅಂತಹ ಸಂಧಾನ ಮುಖಾಂತರ ಕೊಟ್ಟಿದ್ದ ಮೊತ್ತವನ್ನು ಅಥವಾ ಕೊಟ್ಟಿದ್ದ ಹಣವನ್ನು ನಷ್ಟ ಪರಿಹಾರಧಾರಕನು ನಷ್ಟ ಪರಿಹಾರಕನಿಂದ ಪಡೆಯುವ ಹಕ್ಕನ್ನು ಹೊಂದಿರುತ್ತಾರೆ.
ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.